ಗಬ್ಬೆದ್ದು ನಾರ್ತಿರುವ ಬೆಳ್ಳಟ್ಟಿ ಬಸ್ ನಿಲ್ದಾಣ ಸ್ವಚ್ಛತೆಗೆ ಮುಂದಾಗುವಂತೆ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಸಾರಿಗೆ ಇಲಾಖೆ ಅಧಿಕಾರಿಗಳಿಗೆ ತಾಕೀತು. ಹೌದು, ಗದಗ ಜಿಲ್ಲೆ ಶಿರಹಟ್ಟಿ ತಾಲೂಕಿನ ಬೆಳ್ಳಟ್ಟಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಬೆಳ್ಳಟ್ಟಿ ಬಸ್ ನಿಲ್ದಾಣದಲ್ಲಿರುವ ಶೌಚಾಲಯ ಸ್ವಚ್ಛತೆಯ ಕೊರತೆಯಿಂದ ಕಳೆದ ಹಲವಾರು ತಿಂಗಳುಗಳಿಂದ ಗಬ್ಬೆದ್ದು ನಾರ್ತಿರುವ ಕಾರಣ ಸ್ಥಳೀಯರು ಗ್ರಾಮ ಪಂಚಾಯಿತಿಗೆ ಮೌಖಿಕವಾಗಿ ದೂರು ನೀಡಿದಾಗ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಕೂಡಿಕೊಂಡು ಬಸ್ ನಿಲ್ದಾಣಕ್ಕೆ ಭೇಟಿ ನೀಡಿ ಅಲ್ಲಿರುವ ಸಮಸ್ಯೆಯನ್ನ ಅವಲೋಕಿಸಿ ಸಾರಿಗೆ ಇಲಾಖೆ ಅಧಿಕಾರಿಗಳಿಗೆ ತರಾಟೆಗೆ ತೆಗೆದುಕೊಂಡು ಆದಷ್ಟು ಬೇಗನೆ ಬಸ್ ನಿಲ್ದಾಣದಲ್ಲಿರುವ ಶೌಚಾಲಯವನ್ನು ಸ್ವಚ್ಛಗೊಳಿಸೋದಷ್ಟೇ ಅಲ್ಲ, ಬರುವ ಪ್ರಯಾಣಿಕರಿಗೆ ಬಸ್ ನಿಲ್ದಾಣವನ್ನು ಶುಚಿಯಾಗಿಟ್ಟುಕೊಳ್ಬೇಕು ಅಂತ ಸಾರಿಗೆ ಇಲಾಖೆಯ ಅಧಿಕಾರಿಗಳಿಗೆ ತಾಕೀತು ಮಾಡಿದ್ರು. ಈ ಸಂದರ್ಭದಲ್ಲಿ ಬೆಳ್ಳಟ್ಟಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರಮೇಶ್ ನಿರ್ವಾಣ ಶೆಟ್ಟರ, ಸದಸ್ಯರಾದ ಶಿವನಗೌಡರ ಪಾಟೀಲ, ಪರಶುರಾಮ ಮಲ್ಲಾಡದ, ಹನುಮಂತ ಕೊಕ್ಕರಗುಂಡಿ, ಸುರೇಶ್ ಬಸವರೆಡ್ಡಿ ಹಾಜರಿದ್ದರು. Basavaraj Navalgund, NKS TV4, Shirahatti.
ರಸ್ತೆ ಸಾರಿಗೆ ನಿಗಮ ಗದಗ ಜಿಲ್ಲಾಧಿಕಾರಿಗಳು ಹೇಳೋದಂದ್ರ, ಬೆಳ್ಳಟ್ಟಿ ಬಸ್ ಸ್ಟ್ಯಾಂಡ್ ಒಂದು ನಮೂನಿ ಕಂಟ್ರೋಲ್ ಆಫೀಸ್ ಆಗಿದೆ.
ಬಸ್ ಸ್ಟ್ಯಾಂಡ್
ಗಲೀಜು ನೋಡಿದ್ರೆ ಎಲ್ಲರೂ ಮೂಗು ಮುಚ್ಚಿ ಹೋಗುವಂತ ವ್ಯವಸ್ಥೆ ಐತಿ. ನಾವು ಹಲವಾರು ಬಾರಿ DCಗೆ ಕಂಟ್ರೋಲ್ಗೆ ಮನವಿ ಕೊಟ್ಟರು ಇನ್ನೂವರೆಗೆ ಅದನ್ನ ಸರಿ ಮಾಡಿಲ್ಲ. ಮತ್ತು ಕೂಡಲೇ ನಾವು ಸರಿಪಡಿಸಿದ್ರೆ ನಾವು ಬಸ್ ಸ್ಟ್ಯಾಂಡ್ ಬಂದ್ ಮಾಡಿ ಪೂರಾ ಗ್ರಾಮಸ್ಥರು ಇದ್ಕೊಂಡು ನಾವು ಬಂದ್ ಮಾಡ್ತೀವಿ. ಗ್ರಾಮ ಪಂಚಾಯತಿಯಿಂದ ಬಂದ್ ಮಾಡಿ ಮುಂದೆ ಕ್ರಮ ತಗೊಂತೀವಿ ಅಂತ ಹೇಳಿ ನಮ್ಮ ಹೇಳಿಕೆ ಕೊಡ್ತೀವಿ.
ಮತ್ತೇನು ಸ್ವಚ್ಛತೆ ಇಲ್ಲ. ಸಾರ್ವಜನಿಕರ ಕಂಟ್ರೋಲ್ ಅದನ್ನ ಬಸ್ನಲ್ಲಿ ಸೌಕರ್ಯ ಮಾಡೋದರಿಗೆ ಬಸ್ ಯಾವ ಕಡೆ ಹೋಗೈತಿ ಅನ್ನೋದು ಕೇಳಿದ್ರೆ ಹೇಳೋರ ದಿಕ್ಕಿರಲ್ಲ. ಸಾರ್ವಜನಿಕ ಭಾಳ ತೊಂದರೆ ಆಗೈತಿ. ಬಸ್ ಸ್ಟ್ಯಾಂಡ್ನಲ್ಲಿ ಸ್ವಚ್ಛತೆ ಇಲ್ಲ. ಕೂಡಲೇ KSRTC ಸಂಬಂಧಪಟ್ಟ DC ಅವರು ಇದನ್ನ ಕೂಡಲೇ ಕ್ರಮ ಕೈಗೊಳ್ಳಲಿಲ್ಲ ಅಂದ್ರೆ ನಾವು ಗ್ರಾಮ ಪಂಚಾಯತ್ ಸರ್ವ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಸರ್ವ ಸದಸ್ಯರು ಸ್ಟ್ರೈಕ್ ಮಾಡ್ಬೇಕಾಗತ್ತೆ ಅಂತಂದು ನಮ್ಮ ಹೇಳಿಕೆ.
ಇಂದು ಈ ಒಂದು ನಮ್ಮ ಬೆಳ್ಳಟ್ಟಿಯ ಬಸ್ ಸ್ಟ್ಯಾಂಡ್ನಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಎಲ್ಲ ಸರ್ವ ಸದಸ್ಯರಾದಿಯಾಗಿ ವೀಕ್ಷಣೆ ಮಾಡಲು ಬಂದಂತ ಸಂದರ್ಭದಲ್ಲಿ ಇಲ್ಲಿರ್ತಕ್ಕಂಥ ಯಾವುದೇ ರೀತಿಯ ಮಹಿಳಾ ಶೌಚಾಲಯಗಳಾಗಿರಲಿ, ಪುರುಷ ಶೌಚಾಲಯಗಳಾಗಲಿ ಸರಿಯಾಗಿ
ಹೌದು.
ಮೇಂಟೆನೆನ್ಸ್ ಇಲ್ಲದೇನೆ ಇವತ್ತು ಸಾಕಷ್ಟು ಹಣವನ್ನ ಸರ್ಕಾರದ ತೆಗೆದುಕೊಂಡು ಇವತ್ತು ಕಟ್ಟಡಗಳನ್ನು ನಿರ್ಮಾಣ ಮಾಡಿದ್ರು ಸಹಿತ ಇಲ್ಲಿ ಇರ್ತಕ್ಕಂಥ ಬಹಳಷ್ಟು ಶೌಚಾಲಯಗಳನ್ನು ವೀಕ್ಷಣೆ ಮಾಡಿದ್ರೆ ಯಾರೂ ಸಹಿತ ಆ ಶೌಚಾಲಯಕ್ಕೆ ಹೋಗಿ ಉಪಯೋಗ ಮಾಡದೇ ಇರ್ತಕ್ಕಂಥ ವ್ಯವಸ್ಥೆ ಕಂಡಿದ್ದು ಬಹಳಷ್ಟು ನಮಗ ನೋವು ಉಂಟಾಗಿದೆ. ಅದಕ್ಕೆ ಮಾನ್ಯ ಸಂಬಂಧಪಟ್ಟಂತ KSRTCಯ ಗದಗ ಜಿಲ್ಲಾ DC ಅವರು ಇವತ್ತು ಕೂಡಲೇ ಈ ಎಲ್ಲ ಒಂದು ಬಸ್ ಸ್ಟ್ಯಾಂಡ್ ಅನ್ನ, ಶೌಚಾಲಯಗಳನ್ನ ಇದರ ಸ್ವಚ್ಛತೆಯ ಬಗ್ಗೆ ವೀಕ್ಷಣೆ ಮಾಡದೆ ಹೋದಲ್ಲಿ 7 ದಿನದ ಒಳಗಾಗಿ ಇವತ್ತು ಗ್ರಾಮ ಪಂಚಾಯತಿ ಮುಖಾಂತರ ಎಲ್ಲ ಅಧ್ಯಕ್ಷ, ಉಪಾಧ್ಯಕ್ಷ, ಸರ್ವ ಸದಸ್ಯರಾದಿಯಾಗಿ ವಿವಿಧ ಸಂಘಟನೆಗಳೊಂದಿಗೆ ಬೆಳ್ಳಟ್ಟಿ ಗ್ರಾಮದ ಹಿರಿಯರನ್ನ, ಯುವಕರನ್ನ ಇವತ್ತು ಸೇರಿಸಿ ಒಂದು ಮನವಿಯನ್ನ ಈ ಸಂದರ್ಭದಲ್ಲಿ ಇವತ್ತು ಕೊಡಬೇಕು ಅನ್ನುವಂಥ ವಿಚಾರವನ್ನು ಇಟ್ಕೊಂಡು ಇವತ್ತು ವೀಕ್ಷಣೆ ಮಾಡಲು ಬಂದಿದ್ದೇವೆ. ಒಂದು ವೇಳೆ 7 ದಿನದ ಒಳಗಾಗಿ ಈ ಒಂದು ಸಂಬಂಧಪಟ್ಟಿರುವಂತಹ ಎಲ್ಲ ಒಂದು ಸಾರ್ವಜನಿಕ ವ್ಯವಸ್ಥೆಯಲ್ಲಿ ಸ್ವಚ್ಛತೆಗೊಳಿಸಿ ಬಹಳಷ್ಟು ಅಚ್ಚುಕಟ್ಟಾಗಿ ಇವತ್ತು ಹೊರಗಡೆ ಹೋಗುವಂತ ಒಂದು ಶೌಚಾಲಯದ ಪೈಪನ್ನು ನಿರ್ಮಾಣ ಮಾಡದೆ ಹೋದ್ರೆ ಇವತ್ತು ಉಗ್ರ ಹೋರಾಟ ಮಾಡ್ತೀವಿ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನ ನಮ್ಮೆಲ್ಲ ಪಂಚಾಯತಿಯ ಅಧ್ಯಕ್ಷ ಸದಸ್ಯರು ಕೊಡ್ತೀವಿ ಅಂತ ತಿಳ್ಕೊಂಡು ತಮ್ಮೆಲ್ಲ ಇಲಾಖೆಗೆ ತಿಳಿಸಿ, ಈಗ ಈ ತಕ್ಷಣವೇ ಇವತ್ತು ಈ ವಿಡಿಯೋನ ನೋಡಿ ತಾವು ಕ್ರಮ ತಗೊಳ್ಳೋದು ಹೋದ್ರೆ ಮತ್ತೊಮ್ಮೆ ನಾವು ಹೋರಾಟ ಮಾಡೇ ತೀರ್ತೀವಿ ಅಂತ ತಿಳ್ಕೊಂಡು ತಮ್ಮೆಲ್ಲರಿಗೂ ತಿಳಿಸ್ತಾ ಇದ್ದೇವೆ. ಇದನ್ನು ದಯಮಾಡಿ ತಿಳಿದುಕೊಳ್ಳಿ ಅಂತ ತಿಳ್ಕೊಂಡು ಮೇಲಾಧಿಕಾರಿಗಳಿಗೆ ತಿಳಿಸ್ತಾ ಇದ್ದೀವಿ.